ಹಾರೂಗೇರಿ ಪಟ್ಟಣದಲ್ಲಿ ಜಾನಪದ ಜಾತ್ರೆ. ರಾಯಭಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಾಲೇಜು ಮತ್ತು ಐಕ್ಯೂಎಸಿ ಅಡಿಯಲ್ಲಿ ಸಾಂಸ್ಕೃತಿಕ ಘಟಕ ಹಾಗೂ ಕನ್ನಡ ವಿಭಾಗದಿಂದ ಹಮ್ಮಿಕೊಂಡಿದ್ದ ಜಾನಪದ ಜಾತ್ರೆ ಕಾರ್ಯಕ್ರಮ ಜರುಗಿತು. ಹಾರೂಗೇರಿ ಪಟ್ಟಣದ ಚಿನ್ನ ಋಷಭೇಂದ್ರ ದೇವರಕೊಂಡ ಅಜ್ಜನವರ ಮಠದಿಂದ ಜನಪದ ಜಾತ್ರೆಯಲ್ಲಿ ಎತ್ತಿನ ಬಂಡೆ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ವಿದ್ಯಾರ್ಥಿನಿಯರು ಆರುತಿ ಕುಂಭ ಹೊತ್ತು ಭವ್ಯ ಮೆರವಣಿಗೆ ಮೂಲಕ ಸಂಚರಿಸಿ ಪಟ್ಟಣದ ಪ್ರಥಮ ದರ್ಜೆ ಕಾಲೇಜು ಆವರಣಕ್ಕೆ ಆಗಮಿಸಿದರು. ಹಾರೂಗೇರಿ ಪುರಸಭೆ ಅಧ್ಯಕ್ಷ ವಸಂತಲಾಳಿ, ಉಪಾಧ್ಯಕ್ಷ ಬಸವರಾಜ್ ಅರಕೇರಿ ಮತ್ತು ವೇದಿಕೆ ಮೇಲಿದ್ದ ಗಣ್ಯರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭಾವಚಿತ್ರ ಪೂಜೆ ಮಾಡುವ ಮುಖೇನ ಚಾಲನೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮಹದೇವ್ ಪೋತದಾರ್, ಶ್ರೀ ಶೈಲ್ ಪಟ್ಟಣಶೆಟ್ಟಿ, ಆರ್ಎ ಬಡಿಗೇರ್ ಸೇರಿ ಕಾಲೇಜಿನ ಶಿಕ್ಷಕರು, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬೇಕೆಂದು ವಿನಂತಿ.
ಸೊ ಪ್ರಾರಂಭದಲ್ಲಿ ಈ ಗ್ರಾಮ ಆರಾಧ್ಯ ದೇವರಾದಂಥ.
ಎತ್ತುಗಳನ್ನ ಹುಡ್ಕೊಂಡು ಚಂದ ಇತ್ತ ಕರಿ ಎತ್ತ ಕಾಳಿಂಗ, ಬಿಳಿ ಎತ್ತ ಮಾಳಿಂಗ ಅಂತ ತಿಳ್ಕೊಂಡು ಬುತ್ತಿಯ ಕಟ್ಕೊಂಡು ಹೊಲಕ್ಕೆ ಹೋಗಿ, ಹೌದಾ, ಹೊಲದಲ್ಲಿ ಆ ಭೂಮಿ ತಾಯಿಯ ಸೇವೆಯನ್ನು ಮಾಡ್ತಕ್ಕಂಥ.
ನಿಮ್ಮ ಶಾಲೆ ಒಳಗೆ ಇವತ್ತು ಕಾರ್ಯಕ್ರಮ?
ನಮ್ದು ಇವತ್ತು ಜನಪದ ಜಾತ್ರೆ ಅಂತೇಳಿ ಉತ್ಸವ ಮಾಡಿದ್ದೀವಿ ರೀ. ಇದೊಂದು ದೊಡ್ಡ ಖುಷಿ ಸಂದರ್ಭ ಅಂತ ಹೇಳ್ರೂ ಕಡಿಮೆನ ರೀ. ಇದೊಂದು ದೊಡ್ಡ ಹಬ್ಬದ ಥರ ಸೆಲೆಬ್ರೇಟ್ ಮಾಡಿ ಎಲ್ಲ ಸರ್ ವತಿಯಿಂದ ಪರ್ಮಿಷನ್ ಕೊಟ್ಟರು, ನಾವು ಮಾಡ್ತೀವಿ ಅಂತೇಳಿ ಖುಷಿಲೇ ಮಾಡಿದ್ವಿ ರೀ. ಎಲ್ಲರೂ ಸೇರಿ ಅವು ಅವರು ಸಹ ಎಲ್ಲದಕ್ಕೂ ಪ್ರೋತ್ಸಾಹ ಮಾಡಿದ್ರು. ನಾವು ಏನು ಮಾಡ್ತಂದ್ರು ಹ್ಞೂ ಮಾಡಿರಿ, ಆಗುತ್ತಾ ನಿಮ್ದ, ಏನಾದ್ರು ಒಂದು ಖುಷಿ ಸಂದರ್ಭ ನಮ್ಮಲ್ಲೂ ಕಾಲೇಜಲ್ಲಿ ಚೇಂಜಸ್ ಇರಲಿ ಅಂತೇಳಿ ಹೇಳಿದ್ರಿ. ಎಲ್ಲರೂ ಸೇರಿ ಒಟ್ಟಿಗೆ ಕೂಡಿ ಎಲ್ಲ ಖುಷಿಲೇ ಮಾಡ್ಕೊಂಡು ಫೀಸ್ ಕಲೆಕ್ಟ್ ಮಾಡಿಕೊಂಡು ಖುಷಿಯಿಂದ ಮಾಡಿದ್ವಿ ರೀ. ಇಡೀ ಊರೆಲ್ಲ ಒಂದು ಸ್ವಲ್ಪ ಖುಷಿ, ಅಲ್ಲಿಂದ ರೌಂಡ್ ಹಾಕೊಂಡು ಮೆರವಣಿಗೆ ಮಾಡಿಕೊಂಡು ಗೆಸ್ಟ್ಗಳನ್ನ welcome ಮಾಡ್ಕೊಂಡಿವಿ ರೀ ಎತ್ತಿನ ಗಾಡಿಗಳ ಮೂಲಕ. ಕುಂಭ ಒಂಥರ ಕುಂಭ ತಗೊಂಡು ಅಲ್ಲಿಂದ ಡೊಳ್ಳಿನ ಹಾಡ ಮೂಲಕ ಅಲ್ಲಿಂದ ಮಾಡ್ಕೊಂಡು ಊರೆಲ್ಲ ಒಂದು ಸ್ವಲ್ಪ ರೌಂಡ್ ಹಾಕೊಂಡು ಬಸ್ ಸ್ಟ್ಯಾಂಡಿಂದ ಅಲ್ಲಿ ಗ ಮಠದವರೆಗೂ ರೌಂಡ್ ಹಾಕೊಂಡು ಬಂದೀವಿ ರೀ.
ಯಾವ ಕಾಲೇಜು?
ಇದು government Harugeri first grade college ರೀ.
ಇಲ್ಲ, ಈಗ ಕೆಲವೊಂದು ಜಾನಪದ ಜಾತ್ರೆ ಅನ್ನೋದು ವಿಶೇಷತೆ ಏನು?
ಜನಪದ ಜಾತ್ರೆಯನ್ನ ಹಳ್ಳಿಯ ಸೊಗಡನ್ನ ಎತ್ತಿ ತೋರಿಸ್ತತ್ರಿ.
ಹ್ಞೂ.
ಈಗ ಟ್ರೆಂಡ್ ಈಗ ಈ ಕಲಿಯುಗದಾಗ ಹಳ್ಳಿ ಹಳ್ಳಿತನ ಒಂದ್ ಸ್ವಲ್ಪ ಮರ್ತೈತ್ರಿ. ಎಲ್ಲಾ ಈಗ ಫುಲ್ ಪ್ಯಾಷನ್ ಬಂದು ಈಗ ಯುವಕರು ಬಂದು ಎಲ್ಲ ಚೇಂಜ್ ಆಗತ್ತಾರ. ಈ ಹಳ್ಳಿದನ್ನ ನಾವು ಪ- ಮೊದಲಿನ ಪರಂಪರೆಯನ್ನ ಮುಂದುವರ್ಸ್ಕೊಂಡ್ ಹೋಗುವಂತ ಕಾರ್ಯಕ್ರಮ ಸಂಬಂಧ ಇದನ್ನೆಲ್ಲ ಉತ್ಸವನ ಏರ್ಪಡ್ಸ್ಕೊಂಡಿದ್ರಿ.
ಏನೇನು ಕಾರ್ಯಕ್ರಮ ಆಯೋಜನೆ ಮಾಡಿರಿ ಹಳ್ಳಿ ಸೊಗಡು?
ಈಗ ಈಗ ಟ್ರೆಂಡ್ ಈಗ ಯುವಕರ ಸಂಬಂಧ ನಮ್ದು ಎಲ್ಲ ಉಡುಗೆ ತೊಡುಗೆಗಳೆಲ್ಲ ಚೇಂಜ್ ಆಗಿ ಫುಲ್ ಹಾಕೋದ್ರಿಂದ ಶಾರ್ಟ್ವರೆಗೂ ಬಂದಾರ್ರಿ. ಈಗ ನಾವು ಅದನ್ನ ಮುಂದುವರ್ಸ್ಕೊ ಏನಾರ ಏನು ಈ
ಇವತ್ತಿನ ದಿನಮಾನದಾಗ ರೀ.
ಇವತ್ತಿನ ದಿನಮಾನದಾಗ ಎಲ್ಲ ಮ ಈ ಮೊದಲಿಂದೆಲ್ಲ ಹೋಗಿ ಹಳೇದ ಈಗ ಹೊಸ ಟ್ರೆಂಡ್ ಬಂದ ಎಲ್ಲ ಚೇಂಜ್ ಆಗೈತ್ರಿ. ಅದನ್ನ ಮುಂದೆ ಬರ್ಸ್ಕೊಂಡು ಹೋಗ್ಬೇಕು ಅನ್ನೋದ ನಮ್ಮ ಯುವಕರದ ಒಂದು ದೊಡ್ಡ ಉದ್ದೇಶ ಆಗೈತ್ರಿ.
ಎಲ್ಲರದು ಯುವಕ ಯುವತಿಯರು.
ಯುವಕ ಯುವತಿಯರ್ದು ಎಲ್ಲರದು ದೊಡ್ಡ ವಿಷಯ ಉದ್ದೇಶ ಆಗಿಂದ ಇದನ್ನ ಅರ್ಬಿದ ಬಟ್ ಧರಿಸುವ ಬಟ್ಟೆ ಹಿಡಿದು ಆಚಾರ ವಿಚಾರ ಸಂಸ್ಕೃತಿ ಪರಂಪರೆ ಎಲ್ಲ ಹಿಡಿದು ಎಲ್ಲ ಚೇಂಜ್ ಆಗೈತಿ. ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ನಾವು. ಇನ್ನ ಮುಂದೆ ನಮ್ಮಿಂದನ ಏನಾದರೂ ಒಂದು ಬದಲಾವಣೆ ಆಗಲಿ ಅನ್ನುವಂಥ ಕಾರಣಕ್ಕಾಗಿ ಇದು ಮಾಡೈತ್ರಿ.
ತಮ್ಮ ಹೆಸರು?
ನನ್ನ ಹೆಸರು ಪೃಥ್ವಿ ಅಜಿತ್ ಬಾಬಣ್ಣ ಅವ್ರು.